ನಮಸ್ಕಾರ, DV News Karnataka, ನಾನು ಶಂಕರ್ ತೊಂಟಾಪುರ.
ನಾವು ಡಿಜೆದಾಗ ಹಾಕೊಂಡು ಕುಣಿಯೋ ಸಂಸ್ಕೃತಿಯನ್ನು ಬೆಳೆಸ್ಕೊಳಕತ್ತೀವಿ. ಇದ್ರಾಗ ನಮ್ಮದು ನಿಮ್ದು ಪಾತ್ರ ಭಯಂಕರ ದೊಡ್ಡದೈತಿ. ಸಮಾಜ ಯಾವಾಗ ಕೆಡುತ್ತಂತಂದ್ರ ಮೆಜಾರಿಟಿ ಆಫ್ the ಜನ ಮೂಕರಾದಾಗ ಸಮಾಜ ಕೆಡುತ್ತೆ. ಮೆಜಾರಿಟಿ ಜನ ಎದ್ದು ನಿಂತರು ಅಂತ ಸಮಾಜ ಸುಧಾರಿಸ್ತದೆ. ಇದನ್ನ ಮಾಡುವವರು, ಇದನ್ನ ಹಾಕೋರು ಎಲ್ಲೋ ಬೆರಳೆಣಿಕೆ ಅಷ್ಟು. ಬಟ್ ನಾವೆಲ್ಲ ಸುಮ್ಮನೆ ನೋಡ್ಕೋತ ಕುಂದ್ರಾಕತ್ತೀವಿ. ಅಭಿವ್ಯಕ್ತಿ ಸ್ವಾತಂತ್ರ್ಯದ ಹೆಸರಿನಲ್ಲಿ ಏನ್ ಬೇಕಾದಲ್ಲಿ ಉಳಿದಂತ ಹಾಡುಗಳು ಜಾತ್ರೆ ಬರಕತ್ತವ. ಅರಗತ್ತಲ ನೃತ್ಯ, ದೇವರ ಹೆಸರಲ್ಲಿ ಜಾತ್ರೆ ಮಾಡ್ತೀವಿ, ಗಣೇಶೋತ್ಸವ ಮಾಡ್ತೀವಿ, ಮಹಾಪುರುಷ ಜನ್ಮ ದಿನಾಚರಣೆ ಮಾಡ್ತೀವಿ. ಅವ್ರ ಫೋಟೋ ಮತ್ತು ಮೂರ್ತಿಗಳನ್ನ ಹಿಂದಿಟ್ಕೊಂಡು ಮುಂದ್ಗಡೆ ಮಣ್ಮಾಣಿತನ ಮಾಡಕತ್ತೀವಿ, ನಂಗಾನಾಚ ಮಾಡಕತ್ತೀವಿ ನಾವು. ತಿಮ್ಮ ಸಾಲಿ ತಿಮ್ಮ ಸಾಲಿ ತಿಮ್ಮ ಸಾಲಿ ಅಂತ ತಿಮ್ಮಲ್ಲ ಸಾಯ್ದು ಮಣಿ ತಮ್ಮ ಸತ್ತಿರ್ತಾನ. ಇಂಥ ಹಾಡುಗಳನ್ನ ಕೇಳಿದ ನಿಮ್ಮ ಮನೆ ಹೆಣ್ಮಕ್ಳು ಓಡಿ ಹೋಗ್ಲಾರ್ದೆ ಇನ್ನೇನ್ ಮಾಡ್ತಾರೆ? ಯಾಕೆ ಇವತ್ತು ಪೋಕ್ಸೋ ಕೇಸ್ ಹೆಚ್ಚಿಗೆ ಆಗ್ತವೆ? ಯಾವ ಯಾಕೆ ಇವತ್ತು ಹೆಣ್ಮಕ್ಳು ಮನೆ ಬಿಟ್ಟು ಓಡೋಗತ್ತೆ? ಯಾಕೆ ಇವತ್ತು ಹುಡುಗರು ಇನ್ನೂ ವಯಸ್ಸಿಗೆ ಬರ್ಲಾರ ಹುಡುಗರು ಹುಡುಗಿಯರು ತೊಗೊಂಡು ಹೋಗಾಕತ್ತಾರೆ ಇವತ್ತು? ಅವ್ರಿಗೆ ಎಂತ ಶಿಕ್ಷಣ ಕೊಡಕತ್ತೇವೆ ನಾವು? ಅವರ ಮನ ಮನಸ್ಸನ್ನು ಅರಳಿಸುವುದಲ್ಲ, ಕೆರಳಿಸುವ ಹಾಡುಗಳನ್ನು ನಾವು ಇವತ್ತು ಅವ್ರ ಸ ಕೆರಳಿಸುವ ಸಾಹಿತ್ಯವನ್ನು ಅವ್ರಿಗೆ ಕೊಡಕತ್ತೀವಿ. ನೀ ಇಂಥ ಸಾಹಿತ್ಯ ಬರೆದಿರ್ತೀನಿ, ನಿನ್ನ ಮನೆ ಹೆಂಗಸರು ಹೆಣ್ಮಕ್ಳು ಮತ್ತೊಬ್ಬರು ಕೂಡ ಹೋಗಿರ್ತಾರೆ. ನಿನ್ನ ಸಾಹಿತ್ಯದ ಪ್ರಭಾವ ಅದು. ಸೊ ಇದಕ್ಕೆ ದಯವಿಟ್ಟು ಉತ್ತರ ಕರ್ನಾಟಕ ಜಾನಪದ ಅಂದು ಉತ್ತರ ಕರ್ನಾಟಕದ ಜನ ತಲೆ ತಗ್ಗಿಸುವಂತ ಕೆಲಸ ಮಾಡಕ್ ಹೋಗ್ಬೇಡ್ರಿ ಯಾರು. ಇನ್ಮ್ಯಾಗ ಇವಕ್ಕೆ ಓನ್ಲಿ ಅಲಸಿ ಇಲ್ಲ, ಹೊಲಸು ಅನ್ಬೇಕೆ ವಿನಃ ಹಾಡನ್ನು ಅನ್ನಕ್ಕೆ ಯೋಗ್ಯ ಇಲ್ಲ ಅವು. ನಿಮಗೆ ಪ್ರೀತಿ ಪ್ರೇಮದ ಹಾಡುಗಳು ಬೇಕಂತಂದ್ರ ಹೋಗ್ಲಿ ಹಿಂದ ಕನ್ನಡ ಚಲನಚಿತ್ರ ಎಂತೆಂತ ಅದ್ಭುತ ಹಾಡುಗಳಿಲ್ಲ. ಅವು ಮನಸ್ಸನ್ನು ಕೆರಳಿಸುವುದಿಲ್ಲ, ಮನಸ್ಸನ್ನು ಅರಳಿಸ್ತಾವ. ದೇವರ ಹಾಡುಗಳನ್ನ ನಿಮ್ಮ ಟ್ರ್ಯಾಕ್ಟರ್ ಅಲ್ಲಿ ಹಾಕ್ರಿ, ದೇವರ ಹಾಡುಗಳನ್ನ ನಿಮ್ಮ ಮನೆಯಲ್ಲಿ ಹಾಕ್ರಿ, ವಚನಗಳನ್ನ ಹಾಕ್ರಿ, ಅಭಂಗಗಳನ್ನ ಹಾಕ್ರಿ, ಭಗವದ್ಗೀತೆಯ ಶ್ಲೋಕಗಳನ್ನ ಹಾಕ್ರಿ, ಪುರಾಣ ಪಠಣ ಮಾಡ್ರಿ, ಬ- ಬೈಬಲ್ ಅನ್ನ ಓದ್ಬೇಕಂತಂದ್ರೆ ಅವು ಯಾವ ನಿಮ್ಮ ಮನಸ್ಸನ್ನ ಕೆರಳಿಸುವುದಿಲ್ಲ, ನಿಮ್ಮ ಮನಸ್ಸನ್ನ ಅರಳಿಸ್ತಾವ. ಅವು ನಿಮ್ಮನ್ನ ದಾರಿ ಬಿಡಿಸುವುದಿಲ್ಲ, ದಾರಿ ಮೇಲೆ ಇಟ್ಟಿರ್ತಾವ ನಮ್ಮನ್ನ, ನಮ್ಮ ಮಕ್ಕಳನ್ನ. ಬಟ್ ಇವತ್ತು ನಾವೇನ್ ಮಾಡಕತ್ತೀವಿ? ನಾಲ್ಕು ದುಡ್ಡು ಬರ್ತೈತೆ ಅಂತಂದ್ರೆ ಸಗಣಿ ತಿನ್ನೋದು, ರೊಕ್ಕ ಕೊಡ್ತೀವಿ ಒಂದ್ ಇಟ್ಟು ತಿಂತೀವಿ ಅಂತ ತಿಂತೇವೆ ನಾವು. ಯಾರಾದ್ರೂ ಒಂದ್ ಹತ್ತು ಸಾವಿರ ರೂಪಾಯಿ ಕೊಟ್ಟು ಒಂದ್ ಐದು ಗ್ರಾಮ್ ಸಗಣಿ ತಿಂದ್ರೆ ಅಂತ ತಿಂತೇವಿ. ಮತ್ತೆ ಇಂಥ ಇದು ಸಗಣಿ ಜನ ಹೊಲಸಿದು.
ಶರೀರ ಕೆಟ್ಟರೆ ಡಾಕ್ಟರ್ ಔಷಧ ಕೊಡ್ತಾರ, ಮನಸ್ಸು ಕೆಟ್ಟಬಿಟ್ರೆ ಅದನ್ನ ರಿಪೇರ್ ಮಾಡಕ್ ಬಾಟ ಹಾಕ್ಬೇಕಾಗುತ್ತೆ. ಮನಸ್ಸನ್ನ ಕೆಡ್ಸಾಕತ್ತೇವೆ, ನಮ್ಮ ಮಕ್ಕಳ ಮನಸ್ಸು ಕೆಡ್ಸಾಕತ್ತೇವೆ, ದೊಡ್ಡವ್ರ ಮನಸ್ಸು ಕೆಡ್ಸಾಕತ್ತೇವೆ, ಅದಕ್ಕೆ ನಾವೆಲ್ಲ ಪಾಲ್ದಾರ ಆಗತ್ತೆ. ಇಂತಹ ಒಂದು ಅಶ್ಲೀಲತೆಯನ್ನ ಬ್ಯಾನ್ ಮಾಡಲೇಬೇಕು. ನಾವ್ ಯಾರ್ಯಾರು ಸಂಬಂಧಪಟ್ಟವ್ರು ಅವ್ರಿಗೆ ನೋಟಿಸ್ ಕೊಡೋರ್ದೇವಿ. ಅಶ್ಲೀಲತೆ ಏನಾದ್ರು ದೇವಸ್ಥಾನ, ಗುಡಿ, ಮಸೀದಿ, ಚರ್ಚ್ಗಳ ಹತ್ರ ಅಶ್ಲೀಲತೆ, ಅವುಗಳ ಹೆಸರಿನಲ್ಲಿ ಏನಾದ್ರು ಮಾಡ್ಕೊಂಡು ಅಶ್ಲೀಲತೆ, ಅಶ್ಲೀಲ ನಂಗಾನಾಚ ಅದು ಇದು ಮಾಡಿದ್ರೆ ಅದಕ್ಕೆ ನಾವು ಕಡಿವಾಣ ಹಾಕ್ತೇವೆ. ಒಂದು ಕಂಡೀಷನ್ ಏನಂದ್ರೆ, ನಿಮ್ಮಪ್ಪ, ನಿಮ್ಮವ್ವ, ನಿಮ್ಮ ಅಜ್ಜ, ನಿಮ್ಮ ಅಮ್ಮ, ನಿಮ್ಮ ಅಕ್ಕ, ತಂಗಿ, ನಿಮ್ಮ ಸಂಬಂಧಿಕರು ಎಲ್ಲರೂ ಬಂದು ಅಂದ್ರೆ ನೋಡ, ಅದನ್ನ ಕುರ್ಚಿ ಕುಂದ್ರ, ನೀವು ಕುಣಿಬೇಡ್ರಿ, ಅವರೆಲ್ಲ ತಂದು ಕುಂದರ್ಸು, ಅರ್ಧ ತಾಸು ಡಿಜೆ ಹೊಳಸು, ಅವ್ರ ಜೀವನದೊಳಗೆ ನೀನ್ ಡಿಜೆ ಹಚ್ಕೊಂಡು ಹೋಗೋಣ. ನಮ್ಮ ಮನೆಗಾರಿಗೆ ತ್ರಾಸ ಆಗಬಾರ್ದು, ನನ್ನ ತಿಂಡಿ ನಾ ಮಂದಿ ಮನೆಗೆ ತ್ರಾಸ ಮಾಡ್ತಂದ್ರೆ ಇದೇ ಹೆಂಗಾಗುತ್ತೆ? ಡಿಜೆನೂ ಅಷ್ಟೇ, ಅಶ್ಲೀಲ ಸಾಹಿತ್ಯನೂ ಅಷ್ಟೇ. ಅಶ್ಲೀಲ ಸಾಹಿತ್ಯಕ್ಕೆ ಶಬಾಷ್ ಗಿರಿ ಕೊಡೋರು ಯಾರು ಇಲ್ಲ. ಓನ್ಲಿ ಎರಡು ಅಥವಾ ಮೂರು ಪರ್ಸೆಂಟ್ ದಾರಿ ಬಿಟ್ಟ ಅಸಂಸ್ಕೃತ, ಯಾರ ಮನೆಯಾಗ ತಂದೆ ತಾಯಿ ಸಂಸ್ಕಾರ ಅನ್ನೋದ್ರ ಪರಿಚಯನೇ ಮಕ್ಕಳಿಗೆ ಮಾಡಿಸೋದಿಲ್ಲ, ಅಂತವ್ರು ಮಾತ್ರ ಅವ್ನು ಇಷ್ಟಪಡ್ತಾರೆ. ನೈಂಟಿ ನೈನ್ ಪರ್ಸೆಂಟ್ ಜನ ಅವರಿಗೆ ಹಿಡಿ ಶಾಪ ಹಾಕುವರೇ. ಮತ್ತೆ ಈ ಹಾಡುಗಳನ್ನು ಬರೆಯೋರು ಯಾರು ಸಂಸ್ಕೃತರಲ್ಲ. ಅವ್ರಿಗೆ ಸಾಹಿತ್ಯದ ಗಂಧ ಗಾಳಿ ಗೊತ್ತಿಲ್ಲ, ಅವರು ತಮ್ಮ ಮನ್ಯಾಗ ಅವಳ ತಾಯಿ ಒಬ್ಬ ಹೆಣ್ಮಗಳು ಅಂತ ಗೊತ್ತಿಲ್ಲ, ಪಾರ್ವತಿ ಪ್ರತಿರೂಪ ಹೆಂಗಸು ಅಂದ್ರೆ ಗೊತ್ತಿರ್ಲಿ, ಹೆಣ್ಮಕ್ಳು ಅಂದ್ರೆ ಪ್ರಕೃತಿ, ಪಾರ್ವತಿ ಇಲ್ಲದೆ ಶಿವ ಶವ ಅಂತ ಹೇಳ್ತಾನೆ, ಶಿವನೇ ಹೇಳ್ದಲ್ಲ, ಗಿರಿಜೆ ಇಲ್ಲದೆ ನಾನು ಶವ ಅಂತ ಹೇಳಿ, ಪಾರ್ವತಿ ಮಹಾಕಾಳಿ, ಕಾಳಿ ಇಲ್ಲದೆ ನಾನು ಶವ ಅಂತ ಹೇಳ್ತಾನೆ ಶಿವ. ನನ್ನಲ್ಲಿ ಏನಾದ್ರೂ ಐತಿ ಅಂದ್ರೆ ಅದು ಪಾರ್ವತಿ. ಇದು ಎಲ್ಲಾ ಗಂಡಸರು ಮತ್ತು ಎಲ್ಲ ಹೆಂಗಸರು. This is the constitution of your personality, all of you, ಎಲ್ಲರೂ ಫಿಫ್ಟಿ ಫಿಫ್ಟಿ ನಾವೆಲ್ಲ. ಅದಕ್ಕೆ ಅರ್ಧನಾರೀಶ್ವರ ತತ್ವ ಬಂತ. ಯಾಕೆ ಹಾಡ ಬರೆಯುವವರಿಗೆ, ಹಾಡ ಹಾಡುವವರಿಗೆ ಅವ್ರ ಮನ್ಯಾಗ ಸ್ತ್ರೀ ರೂಪದಲ್ಲಿ ತಾಯಿ ಅದನ್ನು ಖಬರ್ ಯಾಕೆ ಬರುದಿಲ್ಲ, ಸ್ತ್ರೀ ರೂಪದಲ್ಲಿ ಅಕ್ಕ ತಂಗಿ ಅದನ್ನು ಖಬರ್ ಯಾಕೆ ಬರುದಿಲ್ಲ? ಸಂಸ್ಕಾರ ಹೀನರು, ಸಂಸ್ಕಾರದ ಗಂಧ ಗಾಳಿ ಲವಲೇಶ ಗೊತ್ತಿಲ್ಲದ ಮೂರ್ಖರು. ಜಾನಪದ ಅಲ್ಲ ಇದು. ಟ್ರ್ಯಾಕ್ಟರ್ ಹಾಡುವ ಕಷ್ಟ ಇದು, ಟ್ರ್ಯಾಕ್ಟರ್ ಟ್ರೋಲ್ಸ್ ಜಾನಪದ ಅಂತ ಅಲ್ಲೇ. ಜಾನ ಅವಕ್ಕೆ ಜಾನಪದ ಅಂದ್ರೆ ನೀವು ಸಿಂಪಿ ಲಿಂಗನ ಆತ್ಮ ಮರುಗತ್ತ ಇವ್ರಿಗೆ ಜಾನಪದರು ಅಂದ್ರೆ.
ಇದ್ರ ಬಗ್ಗೆ ಬಹಳ ದೊಡ್ಡ ಜಾಗೃತಿ ನಮ್ಮಲ್ಲಿ ಉಂಟಾಗ್ಬೇಕಾಗೈತಿ. ಒಂದು ಸಿಂಪಲ್ ನಾ ಕೇಳ್ಕೊಳ್ಳೋದು ಇಷ್ಟೇ, ಈ ಟ್ರ್ಯಾಕ್ಟರ್ ಮಾಲಕರಿಗೆ, ಟ್ರ್ಯಾಕ್ಟರ್ ಡ್ರೈವರ್ಗೆ, ಏನ್ ಹಾಡ ಕೇಳ್ತಿರ್ತಿ, ಅವ ನಿಮ್ಮ ಮನೆ ಹೆಣ್ಮಕ್ಳಿಗೆ ಅದನ್ನ ಹಾಡಾಕತ್ತಂತ ಭಾವಿಸ್ಕೊಂಡ್ಬಿಡು ಸಾಕು, ಬೇರೆ ಏನು ಬೇಡ. ಏನ್ ಹಾಡ ನೀ ಕೇಳಾಕತ್ತಿ, ಆ ಹಾಡನ್ನ ಹಾಡ್ದವ ಮತ್ತು ಬರ್ದವ ನಮ್ಮ ಮನೆ ಹೆಣ್ಮಕ್ಳ ಸಂಬಂಧ ಬರ್ದವ, ನಮ್ಮ ಮನೆ ಹೆಣ್ಮಕ್ಳು ನೋಡಿ ಅವನು ಹಾಡಾಕತ್ತಾವ, ಇಷ್ಟು ನಮ್ ತಲೆಯಾಗ ಬಂದ್ಬಿಡಿ ತಾವ ಬಂದ ಬಿಡ್ತಾವ. ಅದ್ರ ಬದಲಿ ಭಕ್ತಿ ಗೀತೆಗಳು, ದಾಸವಾಣಿ ಅದಾವು. ಎಂತೆಂತ ಪುತ್ತೂರು ನರಸಿಂಹನಾಯಕ್ ಹಾಡಿದ ದಾಸವಾಣಿಗಳು, ಭೀಮಸೇನ್ ಜೋಶಿ ಅವರು ಹಾಡಿದ್ದು, ಎಷ್ಟು ನಿಮಗೆ ಭಕ್ತಿ ಗೀತೆಗಳು ಬೇಕು. ರಾಮಕೃಷ್ಣ ಆಶ್ರಮದ ಎಷ್ಟು ಎಂತೆಂತ ಭಕ್ತಿ ಗೀತೆಗಳು. ನನ್ನ ಹತ್ರ ಒಂದು ಪೆನ್ ಡ್ರೈವ್ ಇದೆ, ಹತ್ತು ವರ್ಷ ಕಲೆಕ್ಟ್ ಮಾಡಿದ್ದೀನಿ ಹಾಡೋದನ್ನ. ಇಲ್ಲಿ ನೀವು ಪೆನ್ ಡ್ರೈವ್ ಹಾಕೊಂಡು ಗಾಡಿ ಹೊಡ್ಕೊತ ಡೆಲ್ಲಿಗೆ ಹೋಗಿ ಹೊಳ್ಳಿ ಬಂದು ಮತ್ತೆ ಡೆಲ್ಲಿಗೆ ಹೋಗಿ ಹೊಳ್ಳಿ ಬಂದು ಇನ್ನೂ ಇರ್ತಾವ. ಇದರಲ್ಲಿ ಜಾನಪದನೂ ಅದಾವು, ಫಿಲ್ಮ್ ಸಾಂಗ್ಸ್ ಅದಾವು. ಒಂದು ನೂರ ಎಪ್ಪತ್ತೆಂಟು ವಚನಗಳನ್ನ ಶಾಸ್ತ್ರೀಯವಾಗಿ ಹಾಡಿದ ವಚನಗಳದಾವು, ಹಿಂದಿ ಹಾಡುಗಳದಾವು. ಯಾವ ನಿಮ್ಮ ಮನಸ್ಸನ್ನ ಕೆರಳಿಸುವುದಿಲ್ಲ, ಮುದಗೊಳಿಸ್ತಾವು, ಅರಳಿಸ್ತಾವು. ಅಂತ ಸಂಗೀತವನ್ನ ಕೇಳಿದಾಗ ನಮ್ಮ ವಿಚಾರ ಬೇರೆ ಕಡೆ ಹೋಗಕ್ ಸಾಧ್ಯವೇ ಇಲ್ಲ. ನೀವು ಮತ್ತೇನಾದ್ರು ಅದ್ಭುತವಾದಂತ ಕೆಲಸವನ್ನ ಮಾಡ್ಬೇಕು, ನನಗೇನು ಮಾಡಿದ್ರೆ ನನಗಿನ್ನ ದೊಡ್ಡ ಕೆಲಸ ಮಾಡ್ಬೇಕು. ಇಂತಹ ಒಂದು ಅದಕ್ಕೆ ಕೂಡಲ ಸಂಗನ ಶರಣರ ಅರಿವಡೆ ಶರಣರ ಸಂಘವೇ ಮೊದಲು ಅಂತ ಹೇಳಿದ್ದು. ಮಡಿಕೆಯ ಮಾಡುವಡೆ ಮಣ್ಣೆ ಮೊದಲು, ಕೂಡಲ ಸಂಗನ ಅರಿವಡೆ ಶರಣರ ಸಂಘವೇ ಮೊದಲು. ದೇವರನ್ನ ಅರಿತುಕೋಬೇಕು ನೀನು ಅಂತಂತಂದ್ರೆ ದೈವ ಭಕ್ತರ ಸಂಗಡನೆ ಇರ್ಬೇಕಾಗತ್ತೆ. ಟ್ರ್ಯಾಕ್ಟರ್ ಹಾಡು ಕೇಳಿ ನಿಮ್ಮ ಬಾಯಿ ಹೊಲಸು ಮಾಡ್ಕೋಬೇಡ್ರಿ, ಮತ್ತೊಬ್ಬರ ಮನಸ್ಸು ಹೊಲಸು ಮಾಡ್ಬೇಡ್ರಿ, ಮತ್ತೊಬ್ಬರ ಕಿವಿ ಹೊಲಸು ಮಾಡ್ಬೇಡ್ರಿ. ಅದು ಜಾನಪದ ಸಾಹಿತ್ಯ ಅಲ್ವೇ ಅಲ್ಲ, ಅದು ಹೊಲಸು ಅಷ್ಟೇ. ಹೊಲಸು can never be ಸಾಹಿತ್ಯ. ಅದಕ್ಕೆ ಸಾಹಿತ್ಯ ಅದು ಹೊಲಸು ಅಷ್ಟೇ, ಹೊಲಸು ಸಾಹಿತ್ಯನೂ ಅಲ್ಲ. ಸಾಹಿತ್ಯ can never be ಹೊಲಸು. ಸಾಹಿತ್ಯ ಹೊಲಸಾಗ ಚಾನ್ಸೇ ಇಲ್ಲ, ಅದು ಹೊಲಸು ಅಷ್ಟೇ. ಆ ಹೊಲಸನ್ನು ನಿಮ್ ಬಾಯಿಂದ ಅಂದು ನಿಮ್ ಬಾಯಿ ಹೊಲಸು ಮಾಡ್ಕೋಬೇಡ್ರಿ, ನಿಮ್ ಮನಸ್ಸು ಹೊಲಸು ಮಾಡ್ಕೋಬೇಡ್ರಿ, ಮತ್ತೊಬ್ಬರ ಕಿವಿ ಹೊಲಸು ಮಾಡ್ಬೇಡ್ರಿ, ಮತ್ತೊಬ್ಬರ ಮನಸ್ಸು ಹೊಲಸು ಮಾಡ್ಬೇಡ್ರಿ. ಟ್ರ್ಯಾಕ್ಟರ್ನಾಗ ಹಾಡ ಕೇಳುವ ನನ್ನ ಪ್ರೀತಿಯ ಡ್ರೈವರ್ಗಳೇ, ಟ್ರ್ಯಾಕ್ಟರ್ ಮಾಲಕರೇ, ಆ ಹಾಡ ಕೇಳುವಾಗ ಆ ಹಾಡನ್ನ ಯಾವ ಒಬ್ಬ ನಿಮ್ಮ ಮನೆಯ ಹೆಣ್ಮಕ್ಳಿಗೆ ಹಾಡಾಕತ್ತ ಅನ್ನೋ ಖಬರ್ ಇಟ್ಕೊಂಡು ಆ ಹಾಡ ಕೇಳಿ. ನಮಸ್ಕಾರ.
ಆದ್ಮೇಲೆ ಸರ್ ಮಾತಾಡಿದ್ಮೇಲೆ ನಾವೇನೂ ಮಾತಾಡೋದ ಅವಶ್ಯಕತೆ ಇಲ್ಲ ಅಂತ ನನಗೆ ಅನಿಸ್ಯದ. ಸರ್ ಮಾತಾಡಿದ್ಮೇಲೆ ನಾವೆಲ್ಲರೂ ಅದಕ್ಕೆ ಬದ್ಧವಾಗಿದ್ದೀವಿ ಸರ್. ಇವತ್ತು ಮೂಲ ಉದ್ದೇಶ ನಮ್ಮದು ಎಲ್ಲ ನಮ್ಮ ಕಲಾವಿದರ ಉದ್ದೇಶ ಇದೆ. ಈ ಅಶ್ಲೀಲ ಜನಪದ ಏನು ಅಶ್ಲೀಲತೆ ಇದೆ, ಒಂದು.
ಹೋಗ್ಲಾಡಿಸ್ಬೇಕನ್ನೋ ಉದ್ದೇಶದಿಂದನೇ ಇಲ್ಲಿ ಕೂಡಿದ್ದು. ಅದಕ್ಕೆ ನೀವು ಬಂದು ಕಳಸ ಇಟ್ರಿ ಸರ್. ನಮ್ಮ ಮಾತಿಗೆ ಪ್ರೀತಿಯಿಂದ ಬಂದು ನಮ್ಮ ಕಲಾವಿದರು ಏನು ಮನಸ್ಸಿನ ಅಂತರಾಳದ ಮಾತುಗಳಿದ್ದು, ಎಲ್ಲರೂ ಮಾತಾಡಿದ್ರೆ ಅದು ಸಮಯ ಬಹಳ ಹೋಗ್ತಿತ್ತು. ಅದು ಏನು ಯಾರ ಮನಸ್ಸಿನಾಗ ಏನಿತ್ತಲ್ಲ ಅದನ್ನೆಲ್ಲ ಸರ್ ಮಾತಾಡಿಬಿಟ್ರೆ ಎಲ್ಲ ಫುಲ್ಫಿಲ್ ಆಯ್ತು ಇವತ್ತು. ಕೊನೆಗೆ ಒಂದು ಮಾತು, ನಮ್ಮ ಮನಸ್ಥಿತಿ ಬದಲಾಗಲಿ, ಅಶ್ಲೀಲ ಸಾಹಿತ್ಯ ನಮ್ಮ ಕಲಾ ಕಲಾವಿದರಿಂದ ಅದು ದೂರ ಹೋಗ್ಲಿ. ಇವತ್ತು ನಮ್ಮ ಇಷ್ಟಿನ ಕತ್ಲೆ ತುಂಬಿದಂತ ನಮ್ಮ ಬದುಕಲ್ಲಿ ಇನ್ನೇಕ ಹೊಸ ಬೆಳಕು ಚೆಲ್ಲಿ, ಎಲ್ಲರೂ ಬದಲಾಗೋಣ, ಎಲ್ಲರೂ ಬದಲಾಗೋಣ, ಎಲ್ಲರೂ ಬದಲಾಗೋಣ ಅಷ್ಟೇ.